ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಬಳ್ಳಾರಿ ರಸ್ತೆಯಲ್ಲಿ ಇರುವ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನಲ್ಲಿ ಆಟೋ ಚಾಲಕರಿಗೆ ಸಿಎನ್ಜಿ ಸಿಗದೆ ಚಾಲಕರು ಪರದಾಡುವಂತೆ ಆಗಿದೆ. ನಗರದಲ್ಲಿ ಸಿಎನ್ಜಿ ಪೆಟ್ರೋಲ್ ಬಂಕ್ ಒಂದೇ ಇರುವ ಕಾರಣ ಸಿಎನ್ಜಿ ಸ್ಟಾಕ್ ಬಗ್ಗೆ ಕಡಿಮೆ ಬರುತ್ತಿದೆ. ಇದರಿಂದ ಆಟೋ ಚಾಲಕರಿಗೆ ಸಿಎನ್ಜಿ ಸಿಗದ ಕಾರಣ ಆಟೋ ಚಾಲನೆ ಮಾಡುವುದು ಕಷ್ಟಕರವಾಗಿದೆ. ಆಟೋ ಚಾಲಕರು ಫೈನಾನ್ಸ್, ಬ್ಯಾಂಕ್ ಇನ್ನಿತರ ಕಡೆ ಸಾಲವನ್ನು ಮಾಡಿ ಆಟೋಗಳನ್ನು ತೆಗೆದುಕೊಂಡಿದ್ದಾರೆ. ನಗರದಲ್ಲಿ 15ರಿಂದ 20 ದಿನಗಳಿಂದ ಸಿಎನ್ಜಿ ಗ್ಯಾಸ್ ಸಿಗದ ಕಾರಣ ಆಟೋ ಚಾಲನೆ ಮಾಡಲು ಆಗುತ್ತಿಲ್ಲ. ಇದರಿಂದ ಆಟೋ ಚಾಲಕರ ಜೀವನ ಸಂಕಷ್ಟಕ್ಕೆ ಸಿಲುಕಿದೆ. ಸಿಎನ್ಜಿ ಸಿಗದ ಕಾರಣ ವಿದ್ಯಾರ್ಥಿಗಳನ್ನು ಶಾಲೆಗೆ ಸರಿಯಾದ ಸಮಯಕ್ಕೆ ಬಿಡಲು ಆಗುತ್ತಿಲ್ಲ ಎಂದು ಆಟೋ ಚಾಲಕರು ತಮ್ಮ ಗೋಳನ್ನು ತೋಡಿಕೊಂಡಿದ್ದಾರೆ. ಪೆಟ್ರೋಲ್ ಬಂಕ್ನಲ್ಲಿ ಸಿಎನ್ಜಿ ಹಾಕಿಸಲು ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಲ್ಲಬೇಕು, ಆದರೂ ಸಹ ಸಿಎನ್ಜಿ ಸಿಗುತ್ತಿಲ್ಲ ಎಂದು ಆಟೋ ಚಾಲಕರು ತಮ್ಮ ಅಳಲನ್ನು ತೋಡಿಕೊಂಡರು. ಚಳ್ಳಕೆರೆ ನಗರದಲ್ಲಿ ಒಂದೇ ಸಿಎನ್ಜಿ ಪಾಯಿಂಟ್ ಇರುವ ಕಾರಣ ಈ ಸಮಸ್ಯೆ ಆಗುತ್ತಿದೆ. ಇನ್ನು ಬೇರೆ ಪೆಟ್ರೋಲ್ ಬಂಕ್ ಸಿಎನ್ಜಿ ಬಂಕ್ ಆಗಲು ಸರ್ಕಾರ ಅನುಮತಿಯನ್ನು ನೀಡಬೇಕು ಎಂದು ಆಟೋ ಚಾಲಕರು ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆಟೋ ಚಾಲಕರಾದ ಮಂಜುನಾಥ್, ವೆಂಕಟೇಶ್, ತಿಪ್ಪೇಸ್ವಾಮಿ, ಕೊಟ್ರೇಶ್, ವೀರೇಶ್ ಹಾಗೂ ಸಾರ್ವಜನಿಕರಾದ ಪ್ರಶಾಂತ್ ನಾಯಕ್ ಮತ್ತು ಇತರರು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಮೌನೇಶ್ ಆಚಾರ್, NKS TV4, Challakere.
2 ಗಂಟೆ ಗ್ಯಾಸಿಗೆ ಕಾಯ್ಬೇಕು. ಮತ್ತೆ ತಿರ್ಗ ನಾವು ಈ ಬಾಡಿಗೆಗಳಿಗೆ ನಾವು ಮೇಂಟೈನ್ ಮಾಡೋದು ಭಾರಿ ಕಷ್ಟ ಆಗ್ಬಿಟ್ಟದೆ.
ಲಾಸ್ಟ್ನೇರಿ ಸಿಗಲ್ಲ.
ಲಾಸ್ಟ್ನೇರಿ ಸಿಗೋದಿಲ್ಲ. ಮತ್ತೆ ದಿನಕ್ಕೆ ಒಂದು ಲೋಡ್ ಬಂದ್ರೆ ಆಗೋದು, ದಿನಕ್ಕೆ 2 ಲೋಡ್ ತರಿಸಿದ್ರೆ ಇಲ್ಲಿ ಗ್ಯಾಸ್ ಮೇಂಟೈನ್ ಮಾಡೋದಾದ್ರೆ ಮಾಡಲಿ, ಇಲ್ಲಾಂದ್ರೆ ಬೇರೆ ಕಡೆಗೆ ಆದ್ರೆ ಅವಕಾಶ ಮಾಡಿಕೊಡ್ಲಿ.
ಈಗ ನೈಟ್ ಹೊಡೆಯೋರಿಗೂ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನೈಟ್ ಹೊಡೆಯೋರಿಗೆ 12 ಗಂಟೆ, 1 ಗಂಟೆ, 4 ಗಂಟೆವರೆಗೂ ಹೊಡೆದಿರ್ತಾರೆ. ಮತ್ತೆ ಇವಾಗ ಗ್ಯಾಸ್ ಕಾಯ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಬೇಗ ಗ್ಯಾಸ್ ಸಿಕ್ಕರೆ ಅಥವಾ ನೈಟಲ್ಲೇ ಗ್ಯಾಸ್ ಸಿಕ್ಕರೆ ಮಲ್ಕೊಂಡು ಒಂದು 6 ಗಂಟೆ ಮಲ್ಕೊಂತಾರೆ. ಇವಾಗ 12 ಗಂಟೆವರೆಗೂ ಇಲ್ಲೇ ಗ್ಯಾಸ್ ಇದ್ದು ಕಾದಿದ್ದು ಮತ್ತೆ ಹೋಗಿ ಮಲ್ಕೊಂಡು ರೆಸ್ಟ್ ಮಾಡಿ ಬರೋಷ್ಟ್ರೊಳಗೆ ತುಂಬಾ ಕಷ್ಟ ಆಗುತ್ತೆ. ಇನ್ನೊಂದು ಇವು ನಮ್ಮ ಅಣ್ಣವ್ರು ಹೇಳ್ದಂಗೆ ಈ ಸ್ಕೂಲ್ ಹುಡುಗರು ತುಂಬಾ ಸಮಸ್ಯೆ ಆಗುತ್ತೆ.
ಗ್ಯಾಸಿಂದ ಏನು ಸಮಸ್ಯೆ ಆಗ್ತಾ ಇದೆ?
ಸರ್, ಇಲ್ಲಿ ನಾವು ಯಾವಾಗ ಬಂದರೂ ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ ಅಂತ ಹೇಳ್ತಾರೆ. ನಾವು ಫೈನಾನ್ಸ್ನಾಗೆ ಅಲ್ಲಿ ಇಲ್ಲಿ ತಂದು ಸಾಲ ಮಾಡಿ ಇಲ್ಲಿ ತಂದು ನಾವು ಇದು ಮಾಡ್ತಾಯಿದ್ವಿ. ಇದರಿಂದ ನಾವು ಜೀವನ ಮಾಡಬೇಕು. ಇವ್ರಿಗೆ ಬಂದರೆ ಉಡಾಫಿ ಉತ್ತರ ಹೇಳ್ತಾರೆ, ನಮಗೆ ಗ್ಯಾಸು ಯಾವಾಗ ಬರುತ್ತೆ, ನೀನು ಯಾವಾಗ ಬಾ, ಆವಾಗ ಬಾ, ಇವಾಗ ಬಾ ಅಂತ ಉಡಾಫಿ ಉತ್ತರ ಹೇಳ್ತಾರೆ. ಇವರು ನಮಗೆ ಸ್ಪಂದಿಸ್ತಿಲ್ಲ. ನಾವು ಇಲ್ಲಿ ಆಟೋದವರು, ಇದರಿಂದ ನಾವು ಜೀವನ ಮಾಡಬೇಕು. ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ ಇವರು.
ಇದೊಂದೇ ಪಾಯಿಂಟ್.
ದಯವಿಟ್ಟು ನಮಗೆ ಯಾವುದೇ ಕಾರಣಕ್ಕೂ ಗ್ಯಾಸ್ ಇಲ್ಲ ಅಂತ ಅನ್ಬಾರ್ದು. ಯಾವಾಗ ಬಂದರೂ ಗ್ಯಾಸ್ ಇಲ್ಲ ಅನ್ಬಾರ್ದು. ಗ್ಯಾಸ್ ತುಂಬಿಕೊಡೋಕೆ ಅವಕಾಶ.
ಈಗ ಆಟೋದವ್ರಿಗೆ ಗ್ಯಾಸಿಂದ ತುಂಬಾ ಪ್ರಾಬ್ಲಮ್ ಆಗ್ತಿದೆ 15 ದಿನದಿಂದ. ಏನಕ್ಕೆ ಹಿಂಗೆ ಆಗ್ತಿದೆ?
ನಾವು CNG ದುಡ್ಡು ಕೊಟ್ಟು ತರ್ಸೋದೇನಲ್ಲ, ಅವ್ರು ತಂದು CNG fill ಮಾಡಿದ್ಮೇಲೆ ಸೇಲ್ ಆಗಿರೋ ದುಡ್ಡು ಹಾಕೋದು ನಾವು ಅವ್ರಿಗೆ, ಆಯಿತಾ? ಅವ್ರು ಟೈಮ್ ಟು ಟೈಮ್ ಬರಬೇಕು. ಡೈಲಿ ಒನ್ ಟ್ರಿಪ್ ಬರ್ತಿದೆ ಅಷ್ಟೇ ಅವ್ರದ್ದು. ಅದೇನು ಪ್ರಾಬ್ಲಮ್ ಅಂತೇಳಿ ನೀವು ಅಲ್ಲಿ ಅವ್ರನ್ನೇ ವಿಚಾರಿಸ್ಬೇಕು.
ಎಷ್ಟು ಕೆಜಿ ಬರ್ತಾ ಇದೆ ಸರ್
ನಮಗೆ ಅಷ್ಟೇ ಡೈಲಿ ಒಂದ್ಸಲಿ ಬರ್ತಾರೆ ಅವರು. ಎಷ್ಟು ಕೆಜಿ ಬರುತ್ತೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಅದರಲ್ಲಿ ಸೇಲ್ ಆಗ್ತಿರೋದು 600 ಕೆಜಿ ಸೇಲ್ ಆಗ್ತಿದೆ.
ಈ ಮಿನಿಮಮ್ ಎಷ್ಟು ಬೇಕಾಗುತ್ತೆ ಇಲ್ಲಿ?
ನಾರ್ಮಲಾಗಿ 1000 ಕೆಜಿ ಸೇಲ್ ಆಗುತ್ತೆ, ಇವಾಗ 600 ಕೆಜಿ ಸೇಲ್ ಆಗ್ತಿದೆ.
ಈ 15 ದಿನದಿಂದ ಅವಾಗ ಬರ್ತಾ ಇತ್ತಂತೆ, ಈಗ ಏನಕ್ಕೆ ಸಡನ್ ಆಗಿ ಕಡಿಮೆ ಆಗೈತೆ?
ಸಡನ್ ಆಗೇನಿಲ್ಲ, ಆಗಲೇ ಒಂದು ವಾರ 10 ದಿವಸದಿಂದನೂ ಡೈಲಿ ಒನ್ ಟ್ರಿಪ್ಪೇ ಬರ್ತಿರೋದು ಅವರು.
ಹಾಂ.
ಅವ್ರಿಗೆ ಹೇಳಿದೀವಿ, ಇಲ್ಲ ಸರ್ ಇದು ಒಂದೇ ಟ್ರಿಪ್ಪೇ ಕಳಿಸ್ತಿರೋದು ಅಲ್ಲಿ ಕಂಪ್ನಿಯಲ್ಲಿ ಅಂತ ಹೇಳಿದ್ದಾರೆ.
ನಾವು ಹೇಳೋದ್ ಕೇಳ್ರಿ, CNG ಒಂದೇ ನಡ್ಸೋರಲ್ಲ ನಾವು, ನಾವೆಲ್ಲ
ಅಣ್ಣ ನಿಮ್
ಸರಿ, ಮಾತಾಡ್ತೀನಿ
ನಡೆಸ್ತಿದೀವಿ. CNG stock ಇಲ್ದಿದ್ದಾಗ ಮತ್ತೆ CNG stock ಬಂದ್ಮೇಲೆ ಗಾಡಿಗಳು ಬರ್ರಪ್ಪ, ಅಡ್ಡ ನಿಲ್ಸ್ಕೊಬಿಡ್ರಿ ಅಂತ ಹೇಳಿದೀವಿ ನಾವು.
ಸರ್. ನಿನ್ನೆ
ಹಂಗೆಲ್ಲ ನೀವು ತಪ್ಪು
ತಪ್ಪೇನ್ ಮಾತಾಡಿಲ್ಲ ನಾವು. ನಿಮ್ಮ ಮಾತು ಹೇಳಿರೋ ತಪ್ಪು.
ತಡಿ ತಡಿ ತಡಿ
ನೀವು
ನೀವೇ ಫೋನ್ ಮಾಡಿ ಗಾಡಿ ಬರಬೇಡ ಅಂತ ಹೇಳಿದೀರ ಅನ್ನೋ ಮಾತು ತಪ್ಪದು.
ತಡಿ ಸರ್, ಒಂದು ನಿಮಿಷ ತಡಿ ಸರ್. ನೀನು ನಿನ್ನೆ ನೀವು 12 ಗಂಟೆ ಬರ್ರಿ ಅಂತ ಹೇಳಿದ್ರಿ. ನೀವು 12 ಗಂಟೆ ಬಂದು ತುಂಬ್ಕೊಂಡು ಹೋಗ್ರಿ ಅಂತ
12 ಗಂಟೆಗೆ ಬರ್ರಿ ಅಂತ ಯಾಕಂತೀವಿ? ಆಗೋಗೈತೆ, 12 ಗಂಟೆಗೆ
ಇಲ್ಲ, ಹಂಗೆ
ಹೇಳಿದ್ರಿ.
ಬಾರಪ್ಪ ಅಂತ ಹೇಳಿವಿ ನಾವು.
ಹೇಳಿಲ್ಲ.
ಇವತ್ತು ಅದೇ ಟೈಮ್ ಆಗೈತೆ, ನೀವು ಹೇಳ್ದಂಗೆ ಆಗೈತೆ,
ನಾಳೆ 12 ಗಂಟೆ ತರಿಸ್ತೀನಿ, ನಾಳೆ 12 ಗಂಟೆ ತನ ಹಾಕಲ್ಲ, ಏನ್ ಮಾಡ್ಕೊಂಡ್ರೆ
ಯಾರಿಗೆ ಇವಾಗ
ನೀವು ಹೇಳ್ದಂಗೆ ಆಗೈತೆ.
ಅಂದಿದ್ ನಿಜ.
ಎಷ್ಟ ಟೈಮು?
ನಿನ್ನೆ ಅಂದಿದ್
ಎಷ್ಟಾಗೈತೆ?
ಇವಾಗ ಎಷ್ಟಾಗೈತೆ?
ನಿಜ ಅಣ್ಣ, ನೀವು ಇವಾಗಲ್ಲ, ನಿನ್ನೆ ಅಂದಿರೋದ್ ನಿಜ. ನೀವು
6:30ಗೆ ಬಂದ್ರೆ ಗಾಡಿಗಳು.
ಆಯ್ತು, ನಿನ್ ಮುಂದೆನೆ ಗಾಡಿ ಬಂತಲ್ಲ ಮತ್ತೆ.
ನಿನ್ನೆ ಅಂದಿರೋದ್ ನಿಜ ನೀವು.
ಆಯ್ತು.